ನಮಸ್ಕಾರ ಎಲ್ಲರಿಗೂ, welcome to my channel JVSC vlogs. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಒಂದು ಬೀರಂಜಿ ರೈಸ್. ಈ ಬೀರಂಜಿ ರೈಸು ಸಾಮಾನ್ಯವಾಗಿ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಇವತ್ತು ನಾನು ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ತೋರಿಸ್ತೀನಿ. ಆಮೇಲೆ ಬೀರಂಜಿ ರೈಸಿಗೆ ಬೆಣ್ಣೆ ಹಾಕಿ ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ. ಇವತ್ತು ನಾನು ಬೆಣ್ಣೆ ಹಾಕಿ ಮಾಡ್ತಾ ಇಲ್ಲ. ಬೆಣ್ಣೆ ಕಾಯಿಸಿರೋ ಪಾತ್ರೆಯಲ್ಲಿ ತುಪ್ಪ ಮಾಡ್ಕೊಂಡಿರ್ತೀವಲ್ಲ, ಆ ಪಾತ್ರೆಯಲ್ಲಿ ಬೀರಂಜಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ಇವತ್ತು ಸಿಂಪಲ್ಲಾಗಿ ತೋರಿಸ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಓಕೆ, ನೀವಿಲ್ಲಿ ನೋಡ್ಬೋದು ಬೀರಂಜಿ ರೈಸ್ನ ಮಾಡೋದಕ್ಕೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 4 ಜನರಿಗೆ ಆಗುವಷ್ಟು ನಾನಿಲ್ಲಿ ಅಕ್ಕಿ ತಗೊಂಡಿದ್ದೀನಿ. ಅಂದರೆ ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ, 2 ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದೆರಡು ಎಸಳು ಕರಿಬೇವು, 4 ಒಣ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ನಾನು ಖಾರ ಇರುವಂಥ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೋಬೋದು. 4 ಒಣ ಮೆಣಸಿನ್ಕಾಯಿ, ಆಮೇಲೆ ಕಾಲು ಬಟ್ಲು ಹಸಿ ಕೊಬ್ಬರಿ ತುರಿ, ಮಸಾಲೆಗೆ 2 ಏಲಕ್ಕಿ, 2 ಲವಂಗ, 1 ಇಂಚು ಚಕ್ಕೆ ಮತ್ತು ದ್ರಾಕ್ಷಿ ಗೋಡಂಬಿ. ಇಲ್ಲಿ ನಾನು ಈ ಪಾತ್ರೆಯಲ್ಲಿ ನಾನು ರೈಸ್ನ ಮಾಡ್ತಾ ಇದ್ದೀನಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು. ನೀವಿಲ್ಲಿ ನೋಡ್ಬೋದು ತುಪ್ಪ ಕಾಯಿಸಿರೋ ಅಂಥ ಪಾತ್ರೆ. ಇದರಿಂದ ನಾನು ಇವತ್ತು ಬೀರಂಜಿನ ಮಾಡಿ ತೋರಿಸ್ತೇನೆ. ಈಗ ಮಸಾಲೆನ ನಾನು ಕುಟ್ಕೊಂಡು ಪುಡಿ ಮಾಡ್ಕೊತೀನಿ. ನೀವಿಲ್ಲಿ ನೋಡ್ಬೋದು. ಓಕೆ, ಕೆಲವೊಬ್ಬರು ಮನೆಯಲ್ಲಿ ಈ ತುಪ್ಪ ಕಾಸಿರೋದ್ರಲ್ಲಿ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ತಾರೆ ಅಥವಾ ಪಲ್ಯಗಳಿಗೆಲ್ಲ ಹಾಕ್ತಾರೆ. ನಮ್ಮ ಮನೇಲಿ ನಾವು ಸಾಂಬಾರಿಗೆ ಪಲ್ಯಕ್ಕೆ ಹಾಕಲ್ಲ. ಇದರಿಂದ ನಾವು ಈ ಥರ ರೈಸ್ನ ಮಾಡಿಕೊಂಡು ಊಟ ಮಾಡ್ತೀವಿ. ನೋಡಿ, ಇದರಲ್ಲಿ ಬೆಳ್ಳುಳ್ಳಿ ಆಲ್ರೆಡಿ ಇದಾವೆ, ಅದಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿ ಹಾಕಿಲ್ಲ. ಬೆಣ್ಣೆ ಹಾಕಿ ಮಾಡೋದಾದರೆ ಈರುಳ್ಳಿ ಜೊತೆಗೆ ಬೆಳ್ಳುಳ್ಳಿನ ಹಾಕಬೇಕಾಗುತ್ತೆ. ಇಲ್ಲಿ ನಾನು ತುಪ್ಪ ಕಾಯಿಸಿರೋದ್ರಲ್ಲಿ ನಾನು ಬೀರಂಜಿ ರೈಸ್ ಮಾಡೋದ್ರಿಂದ ಇದರಲ್ಲಿ ಆಲ್ರೆಡಿ ಬೆಳ್ಳುಳ್ಳಿ ಇದ್ದಾವು. ನಾನು ಬೆಳ್ಳುಳ್ಳಿ ಇವಾಗ ಹಾಕ್ತಾ ಇಲ್ಲ. ನೀವು ನೋಡಿ, ನಾನು ಇದನ್ನು ಇದಕ್ಕೆ ತೆಗಿತಾ ಇದ್ದೀನಿ, ತಕ್ಕೊತಾ ಇದ್ದೀನಿ. ಕೆಳಗಡೆ ಇರೋದನ್ನು ಬಿಟ್ಟು ಬಿಡಬೇಕು, ಯಾಕಂದರೆ ಇದು ತುಪ್ಪದ ಗಸಿ ಅಲ್ಲ, ಅದನ್ನು ಹಾಕಿದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಇಷ್ಟೇ ಇದನ್ನು ಹಾಕಬೇಕು. ಹಾಕಿ ನೆಕ್ಸ್ಟು ನಾನಿಲ್ಲಿ ದ್ರಾಕ್ಷಿ ಗೋಡಂಬಿ ಹಾಕ್ತಾ ಇದ್ದೀನಿ.
ದ್ರಾಕ್ಷಿ ಗೋಡಂಬಿ ಹಾಕ್ತಾ ಇದ್ದೀನಿ. ಇದಾದ್ಮೇಲೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಕರಿಬೇವು ಮತ್ತು ಈರುಳ್ಳಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಗ್ಯಾಸ್ ಜೋರು ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ನಾನು ಒಣ ಮೆಣಸಿನಕಾಯಿ ಕೂಡ ಹಾಕ್ತೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಇಲ್ಲಾಂದ್ರೆ ಇದೆಲ್ಲ ಸೀದೋಗ್ಬಿಡುತ್ತೆ. ಓಕೆ, ನೀವಿಲ್ಲಿ ನೋಡ್ಬೋದು, ನಾನು ಇದನ್ನ ಅಷ್ಟೊಂದು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಇದು ನೀರಲ್ಲೇ ಬೆಂದ್ಕೊಳ್ಳುತ್ತೆ. ಒಂದು ಲೋಟ ಅಕ್ಕಿಗೆ 2 ಲೋಟ ನಾನು ನೀರನ್ನು ಹಾಕ್ತೇನೆ. 2 ಲೋಟ ನಾನು ನೀರು ಹಾಕ್ತೀನಿ. ಒಂದು ಅರ್ಧ ಲೋಟ ಹೆಚ್ಚಿಗೆ ಹಾಕ್ತೀನಿ. ಓಕೆ, ಇವಾಗ ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ನಾನಿಲ್ಲಿ ಕುಟ್ಟಿಟ್ಕೊಂಡಿರುವಂಥ ಮಸಾಲೆನ ಹಾಕ್ತೀನಿ. ನೆಕ್ಸ್ಟ್ ಕೊಬ್ಬರಿ ಹಾಕ್ತೀನಿ, ಹಸಿ ಕೊಬ್ಬರಿ ತುರಿ ಹಾಕ್ತೀನಿ. ಇದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಯಾಕಂದ್ರೆ ಆಲ್ರೆಡಿ ಅದರಲ್ಲಿ ತುಪ್ಪ ಕಾಯ್ತಾ ಇರುತ್ತದು, ನೋಡ್ಕೊಂಡು ಹಾಕೋಬೇಕು. ಆಮೇಲೆ ಅಕ್ಕಿ ಹಾಕ್ತೀನಿ. ಓಕೆ, ಇದು ಕುದೀತಾ ಇದೆ. ಇವಾಗ ಟೇಸ್ಟಿಗೋಸ್ಕರ 1 ಟೀ ಸ್ಪೂನ್ ಸಕ್ಕರೆ ಮತ್ತು ಕೊತ್ತಂಬರಿ ಸೊಪ್ಪು. ಇದಾದ್ಮೇಲೆ ತೊಳೆದಿಟ್ಕೊಂಡಿರುವಂಥ ಅಕ್ಕಿ.
ನೀವು ನೋಡ್ಬೋದು, ಒಂದು ಸಲ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಟ್ಟರೆ ಆಯಿತು. ತುಪ್ಪ ಕಾಯಿಸುವಾಗ ಹಾಕಿರೋ ವೀಳ್ಯದೆಲೆ ಕೂಡ ನಾನು ಹಾಕಿದ್ದೀನಿ, ಅದನ್ನು ತೆಗಿಯೋಕೆ ಹೋಗಬೇಡಿ. ನೀವಿಲ್ಲಿ ನೋಡ್ಬೋದು, ಕಾಣಿಸ್ತಾ ಇದೆಯಲ್ಲ? ಓಕೆ, ನೀವಿಲ್ಲಿ ನೋಡ್ಬೋದು, ಬಿಸಿ ಬಿಸಿ ಬೀರಂಜಿ ರೈಸ್ ಇವಾಗ ರೆಡಿಯಾಗಿದೆ. ನಾನಿಲ್ಲಿ 2 ನಿಂಬೆ ಹೋಳನ್ನು ಇಟ್ಟಿದ್ದೀನಿ. ಲಾಸ್ಟಿಗೆ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಊಟ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ, ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಹಾಕಿ ತುಪ್ಪ ಕಾಯಿಸಿರೋ ಪಾತ್ರೆಯಲ್ಲಿ ಹೀಗೆ ಮಾಡ್ಕೊಂಡು ಊಟ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ, ನೋಡಿದ್ರಲ್ಲ, ತುಪ್ಪ ಕಾಯಿಸಿರೋ ಪಾತ್ರೆಯಲ್ಲಿ ಸಿಂಪಲ್ಲಾಗಿ ಹೇಗೆ ಮನೆಯಲ್ಲೇ ಬೀರಂಜಿ ರೈಸ್ನ ಮಾಡೋದು ಅಂತ ನಾನು ಇವತ್ತು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ರೈಸನ್ನು ನೀವು ನಿಮ್ಮ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ಮತ್ತು ಟೇಸ್ಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.